ನಾನು ಅವನವನ ಹಾಡಿ ಹರಿಯದ ಕಾಲದಾಗ ನಾನು ಮೆರೆದಾಡಿದ ಗಡೀರಿ. ಆದ್ರೂ ನನಗೆ ಏಳು ಮಂದಿ ಹೆಂಡ್ರ. ಏಳು ಮಂದಿ ಒಳಗ ಆರು ಮಂದಿ ಮಕ್ಕಳನ್ನೆಲ್ಲ ಮೆಟ್ಟಿಗೆ ಹಚ್ಚೇನ್ರಿ. ಇನ್ನು ಸಣ್ಣಕ್ಕೆ ಮಗಳ ಒಂದು ಉಳ್ದೈತ್ರಿ, ಅದನ್ನೊಂದು ಮೆಟ್ಟಿಗೆ ಹಚ್ಬೇಕಂತ ವರ ಹುಡ್ಕ್ಯಾಡತನ್ರಿ. ಆದ್ರ ಅವ್ನವ್ನ ಯಾವ ವರನ ಸಿಗೋಲ್ರಿ. ಇಲ್ಲೆಲ್ಲೋ ಒಬ್ಬರು ಕಂಟ್ಯಾಗ ಸ್ವಾಮಿಗಳು ಅದಾರ ಅಂತ ಹೇಳ್ಯಾರ. ಅಲ್ಲಿ ತಕರಿ ಹೋಗಿ ಬಂದ್ರ ಆತ್ರಿ. ಮಗಳ ಬಾ ಇಲ್ಲಿ, ಅಜ್ಜಾರ ಬಂದಾರತ್ತ, ಅಜ್ಜಾರ ಕಡೆ ಇದ್ದಾರ ಹೋಗಿ ಬರ್ನು.
ಓಹೋ, ಇದೇನು ಅಪ್ಪ, ಏನು ಗುಡ್ಸು ಬಾಯಿ ಐತೆ ಏನು? ನಮಸ್ಕಾರ ರೀ ಅಪ್ಪ.
ನಮಸ್ಕಾರ, ಬಾರೋ ಶಿಷ್ಯ.
ಅಲ್ಲೂ ಮರ ಇಲ್ಯಾಕೋ?
ಏನ್ ಮಾಡುದ್ ಬಿಡುವ ಮಗನ. ಸಾಲಗಾರ ಒಂದ್ ಬಾಳ ಕಾಡಕತ್ತಲ್ಲ, ಹಿಂಗಾಗಿ ಒಟ್ಟ ಅವ್ರ ಕಣ್ ತಪ್ಸೋದ್ ಹೆಚ್ಚಾತ ನನಗ. ಅಣ್ಣನ ಇದೇನ್ ಹಿಂಗಾದ್ರೆ ಗಾಂವ್ ಆಗೋದಿಲ್ಲ.
ಹಾ.
ಎಲ್ಲಿ ಕಾಮಗ ಎಲ್ಲಿ ಒಂದ್ ಮಠನ ಸೇರ್ಬೇಕಂತೇಳಿ ಇಲ್ಲಿ ಬಂದ ಗುರಿ ಹುಡೇನಿ.
ಮತ್ ನಿಂದ ಊರಾಗ ಬಾಳ ಹವಾ ಐತಿ ನಿಂದ, ಮತ್ ಹಿಂಗ ಮತ್ತ ಅಲ್ಲಿ ಒಬ್ರು ಸ್ವಾಮಿಗಳು ಅದಾರು. ಇಲ್ಲಿ ಗುಡ್ಡದಾಗ ಎಲ್ಲೋ ಹುಡ್ಕ್ಯಾಡ್ಕೋತ ಬಾನಿಪ್ಪ. ಹುಡ್ಕ್ಯಾಡ್ಕೋ ಬಂದ್ ಆ ಕಡೆ ಈ ಕಡೆ ಬಾನಿ, ಒಟ್ಟ ಸಿಗವಾತ. ಮತ್ತೇನ್ ಮಾಡಿ ಅಲ್ಲಿ ನಿಂತ್ ನೋಡಿ. ಮ್ಯಾಗ ಒಂದ ಜೆಂಡಾ ಜೆಂಡಾ ಕಾಯ್ತು, ಜೆಂಡಾ ಕಾಯ್ ಮಾಡಿ ಹಿಂಗ ಬಾನಿ, ಹಗರ್ಕ ಬಾನಿ, ಇಲ್ಲಿ ಯಾರು ಬರ್ದಾರ ಅಂತ ಹೇಳಿ ಅನ್ಸ್ಕೋತ ಬಾನಿ.
ಜೇಡ ಕಾಯ್ತಾನ.
ಬರ್ಗುಟ್ಟಿಗೆ ಮತ್ತೆ ಇಲ್ಲಿ ಡೊಗ್ ನೋಡಿ, ಮತ್ತೆ ಇಲ್ಲಿ ಬರ್ಗುಟ್ಟಿಗೆ ನೀ ಏನ್ ಮುನಿ ವೇಷ ಹಾಕಿದಲ್ಲ, ಹಂಗೇನದ?
ಏನ್ ಅದೆಲ್ಲ ಹೇಳುದು ಬಾಳ ದೂರ ಐತಿ ದೋಸ್ತ. ಬಾಳ ದನದ ಬಂದೈತಿ ಕಾಣ್ತೈತಿ.
ಮತ್ತೇನ ವ್ಯವಸ್ಥೆ ಏನಾಯ್ತು? ಬಾನಿ ಒಟ್ಟ ಹಂಚ್ಕೋತ ಬಾನಿ, ಯಾವಾರ ಬರ್ದಾರ ಅಂತೇಳಿ. ಅಟ್ ಒಂದ್ ಏನಾರ ವ್ಯವಸ್ಥೆ ಇದ್ರ ನೋಡ್ಲಾಟ.
ವ್ಯವಸ್ಥೆ ಅನ್ನಕನ ಮಗನ, ಬರುವ ಹೊತ್ಯಾಗ ಸಾಲ್ಗಾರ ಗಂಟ ಬಿದ್ರಲ್ಲ, ಎದ್ ಬರಾತೀನಿ. ಹಿಂಗ ಹೋದ್ರ ಗಾಂವ್ ಆಗೋದಿಲ್ಲ, ಮತ್ತೆ ಊರ ಬಿಡೋದಾಗೈತಿ. ಹಿಂಗ ಹೋದ್ರ ಗಾಂವ್ ಆಗೋದಿಲ್ಲ ಅಂತೇಳಿ ಅಳಗುಂಡ್ರ ಪಕೀರ್ ಮಾವ ನಮ್ಗೊಂದ್ ಸರ್ಪ ಅಲ್ಲಿ ಆಡ ಕೊಟ್ಟಿದ್ದ. ಆಡ ಸೋಮವಾರ ಸಂತ್ಯಾಗ ರಾಯಬಾಕ್ ಮಾರಿ 8 ದಿನ ವರ್ಕ್ ಎಲ್ಲಿ ಫೋನ್ ಹೋಗ್ಯಾವ ಎಲ್ಲಾ ಸಡ್ಗಾರ.
ಯಾವ್ರ ಬಿಸಿತ್ತು ಮಾರಣ ಅಂದ.
ಹಿಂಗ ಈಗ ಒಂದ್ ಅಗದ ಮಣ್ಣು ಅಲ್ಲಿ ಯಾರು ಗುಣು ಗುಣು ಸಪ್ಪ ಕೇಳತೈತಿ.
ಬಾಳ ಕೆಟ್ಟ ಆತು, ಒಟ್ಟ
ನಾನ ಅದನ್ನೈತಿ ಯಾವನ್ ಮುಂದೆ ಊರಾಗದ ಹೇಳಿ.
ಏನ್ ಹೇಳುದು?
ಫೋನ್ ಹತ್ತಂಗಿಲ್ಲ ಮಂದಿಗೀಗ.
ಒಟ್ಟ ಕೋನ್ ಹತ್ತಂಗಿಲ್ಲ.
ಸ್ವಾಮಿಗಳು ಆಗೈತಿರು.
ಈಗ ಏನ್ ಮಾಡು, ಅಲ್ಲಿ ಗುಣಗಳು ಮಾತಾಡತಾರ. ಈಗ ಒಂದ್ 90 ಏನಾರ ನನಗ್ ಕೊಡ.
ಇಬ್ಬರು ತಗೊಳ್ದ. ಮತ್ತೀಗ ಅವ್ರ ಭಕ್ತರ ಬಂದ್ರಂದ್ರ ಭಕ್ತರ ಬರ್ತಾರ ಯಾವಾಗ್ರ ಯಾವಾಗ್ರ ಬಂದ್ರಂದ್ರ ಮತ್ ನನಗೂ ಧೈರ್ಯ ಬಾಕ ಅವ್ರ ಜೋಡಿ ಮಾತಾಡ.
ಆ ಭಕ್ತರ. ಏ, ನನಗ್ ಒಳ್ಳೆ ಧೈರ್ಯ ಬೇಕಾ. ಅಲ್ಲಿ ಏನ್ ಮಾಡ್ಬೇಕು ಗೊತ್ತಾನ? ಈ ಬರುವಂದ್ ಬರುದ ಅಲ್ಲಿ ಕಾಣ ನೋಡ್ನ್ಯಾ.
ನೋಡಿ ಈಗ.
ಇನ್ನೂ ಬಾಳ ದೂರ ದೂರ ತಗ್ನಾಗಿದ್ರು ಅವ್ರ. ತಗ್ನಾಗಿದ್ರು ಎಲ್ಲಿ ಅವ್ರೇ ಪಾಪ ಮಾತಾಡ ಕೂತಿರ್ಬೇಕಂತ ಏನ್ ಮಾಡಿ ನಗರ್ ಹಿಡ್ಕೋತ ಬನ್ಯ.
ಬಂದೆ ಪಾಡಾತ ಮಗನ. ಹೆಂಗಾದ್ರೂ ನನಗೂ ಒಬ್ಬ ಶಿಷ್ಯ ಇದ್ರಿಕಿಲ್ಲ, ನನ್ ಶಿಷ್ಯನ ಆಗ್ಬಿಡಕ್ಕೆ.
ಏ, ಏನು ಮರ ನಂಬರ್ 1.
ಹಾ.
ಒಟ್ಟ.
ನೋಡಂದಿ.
ತಗೊಳಪ್ಪ, ಅಲ್ಲಿಂದ ಕೆಟ್ಟ ಕಾಲು ಸಾಕು.
ನನಗೂ ತಲಿ ಹಿಡ್ದೈತಿ.
ಇಲ್ಲಿ ನಂದು
ಈಗ ತಗೋಬೇಕಂತ ಇಟ್ಟೆ ಇದ್ನಾನ.
ಇದನ್ನ ತಗೋ ನಂಗ.
ನೀ ಯಾವ ಬ್ಯಾಡ ಅಂತ ಕರಿದ ಕರಿರಬೇಕು, ಕರಿದ ಒಲ್ದ ಮಂಕ ಐತೆ. ಹರ್ದ ಐತಿ, ನಾ ತಗೋಬೇಕಂತ ಹಿಡಿ. ಹಾಕೋ ಗಾಸನ ಹಾಕು. ಬರು ಅವ್ರು ಬರುದ್ರಾಗ.
ನಾನ ಓಟಿನ ತಗೋತಾನ ಕಾಯಂ. ಇಲ್ಲಿ ಯಾಕೆ ಗುದ್ದಿದಂಗ ಮಾಡೈತಿ ನಮ್ಮ ಮಗನ? ಏ ಸುಂಬಳ ವಾಸಿ ಈ ಕಡೆ ಗಿಡಕ್ಕೆ ಹೊರಸ. ಏ ಮಂಗ್ಯ.
ಏ, ನಾವು ಸಾಂಗು ಹಂಗಲ್ಲ ಇಬ್ರು.
ಏ ಸ್ವಾಮಿಗಳು ಅಂದಾನ.
ಯಾರು ನಾ ಬಿಟ್ಟ ಇಲ್ಲಿ?
ಹಾ ಮಗನ, ಅವ್ರು ಬಂದಾಗದ ಶಿಷ್ಯ ಅಂತ ಎರಡು ಗುರುಗಳು ಅಂತ ಬಾ. ಮತ್ತ ನೀ ಏನಾರ ಕೆತ್ವಿ ಮಾಡಿ ಮೊದಲ ಉಡಾ ಅಡ್ಸಿಕೊಂಡದೀನಿ.
ಹೇಳ್ತಲ್ಲ.
ಹಾ, ಅಲ್ಲಿ ಯಾರು ಬರತ್ತಾರ ನೋಡು, ನಾ ಹೇಳ್ದಟ್ಟ ಮಾಡ್ಬೇಕು.
ಹೇಳ್ತೀನಿ. ಹುಡುಗರು ಮರ ಮಾಡತ್ತಾರ.
ಹಾ, ನಾ ಹೇಳ್ದಟ್ಟ ಕೇಳ್ಬೇಕು ನೀ. ಈಗ ಅವ್ರು ಯಾರು ಬರತ್ತಾರ ನೋಡ, ಅಜ್ಜಾರ್ ಅದಾರ್ರಿ ಬರ್ಲಿ ಕರ್ಕೊಂಡ್ ಬರೋಗ್ ಎದುರಿಗೆ ಹೋಗಿ.
ಕರ್ಕೊಂಡ್ ಬರ್ತಾನೆ ಈಗ.
ಹಾ.
ನೀವು ಒಟ್ಟ ಏನ್ ತಪ್ಪು.
ದುಡ್ಡು ಮಗನ, ನಿಶೆ ಆತ ನಿನಗ.
ಭಾಳ ಹಾಡು.
ಚಪ್ಪಲ್ ತೆಗಿ ಓ ಮಗನ, ಚಪ್ಪಲ್ ತೆಗಿ. ಏ ಚಪ್ಪಲ್ ತೆಗಿ. ಮಂದಿ ಆ ಬಂದಾರ ಭಕ್ತರು ಏನಾರ ಚಪ್ಪಲ್ ತೆಗಿ ಅವನ.
ಏನೋಪ ಸ್ವಾಮಿ ಎಲ್ಲೇರಿ ಅದಾನ ಅವ್ ಕಂಟ್ಯಾಗ ಕಂಟಿ ಕಂಟಿ ತಿರ್ಗಾಡಿ ಮಗಳನ್ನ ತಗೊಂಡ್ ಸಾಕಾತು. ಇಲ್ಲಿ ಯಾವ ಒಬ್ಬ ಬರಾಕತ್ತಾನ, ಅವನ್ ಕೇಳ್ರ ಆತ್ಗಪ್ಪ. ನಮಸ್ಕಾರ ರೀ ಅಪ್ಪ, ಅಜ್ಜಾರ ಅದಾರನ್ರಿ?
ನಮಸ್ಕಾರ ರೀ. ಯಾಕಂದ್ರ ಯಾಕ್ರಿ?
ಅಜ್ಜಾರ ಅದಾರನ್ರಿ ಮಠದಾಗ?
ಹಾ, ಅದಾರ್ರಿ. ಯಾರು ಹುಡುಗಿರಿ ಮಗಳ್ರಿ?
Congratulation brother.
ಈಕಿ ಮಗಳ ಅಲ್ರಿ ಅಪ್ಪ.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಏ ಬರ್ರಿ ಬರ್ರಿ, ಭಾರಿ ಐತ್ರಿ, ಬರ್ರಿ ಬರ್ರಿ ಮುಂದೆ ಬರ್ರಿ.
ನಡಿ. ಏನು ಮರ, ನಿಮ್ಮ ಅಜ್ಜ ಎಂತ ಸುಡ್ಗಾಡ್ದಾಗರಿ ಅದಾನ ಒಮ್ ಕಂಟ್ಯಾಗ ಇಂತಲ್ಲಿ.
ಏ, ನಮ್ಮ ಅಜ್ಜಾರ್ ಇಲ್ಲಿ ಇರ್ತಾರ ಅವ್ರ. ಗಾಳಿ ಪಾಳಿ ಬೀಳ್ತೈತಿಲ್ಲ, ಈ ಅಂತರ ಆಕತ್ರಿ. ನಾವು ಭಾರಿ ಐತಿ ನಮ್ಮದು ಸಡ್ಡ.
ಹಂಗಾರ ಒಳಗ್ ಹೋಗೋಣ ನಡಿಪ ಮಹಾರಾಜ.
ನಡ್ರಪ್ಪ, ಹಗಾಸ್ತಾನ ಬರ್ರಿಯಪ್ಪ, ಬರ್ರಪ್ಪ, ಹಗಾಸ್ ಬರೋ.
ನಮಸ್ಕಾರ ರೀ ಅಜ್ಜಾರ.
ನಮಸ್ಕಾರ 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 ಬರ್ರಿಪ್ಪ, ನಮಸ್ಕಾರ ಬರ್ರಿ.
ಕಾಲಾನ ಕಳಿಯವ ಇಲ್ಲಿ ಅಜ್ಜಾರ ತಕ್ ಹೋಗುಣ. ನಿನ್ನ ಕಾಲಾಗ ಸಾಕಾತೇವ.
ತೊಗೊಂಡ್ರಿ ತೊಗೊಂಡ್ರಿ. ಯಾವ್ರಪ್ಪ?
ನಾವ್ ಇಲ್ಲೇ ಕಡಕ್ ಅವ್ರಪ್ಪ ಅಜ್ಜ.
ಕಡಕ್ನವ್ರ ಎಲ್ಲ ಆರಾಮ ಐತಿ?
ಆಯ್ತು ರೀ.
ಹಾ, ಏನೇನಪ್ಪ ಸುದ್ದಿ?
ಏನದ, ನಾವು ಏಳು ಮಂದಿ ಹೆಂಡ್ರಾಗಿದ್ದು.
ಹಾ.
ಆದ್ರ ಆರು ಮಂದಿ ಹೆಂಡ್ರ ಮಕ್ಕಳನ್ನೆಲ್ಲ ಮೆಟ್ಟಿಗೆ ಹೆಚ್ಚೇನೆ.
ಹಾ.
ಈಕೆ ಏಳನೇದಕ್ಕೆ ಮಗಳ್ರಿ.
ಈಕೆ?
ಹ್ಞೂ ರೀ.
ಹಾ ಹಾ ಹಾ.
ಆಕಿ ನನ್ನ ಹ್ಯಾಂಡ್ತಿ ಏನಾದ್ರ ಕಾಲೇಜ್ಗೆ ಹೋಕಾಳ್ರಿ.
ಕಾಲೇಜ್ಗೆ ಹೊಕ್ಕಾಳು?
ಹೋಕಾಳ್ರಿ.
ಯಾವರಿಗೆ?
ರಾಯ್ಬಾಗ್ ಹೋಕಾಳ್ರಿ ಇಲ್ಲೇ.
ರಾಯಬಾಗ್ ಹೊಕ್ಕಾಳು.
ಹ್ಞೂ ರೀ.
ಹಾ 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 ಇನ್ನ ಗಿಚ್ಚದ ಅನ್ನಂಗ ಆತ್ಲ.
ಐತಿ ಐತಿ, ನಾ ಒಂದ್ ಜರ ಲೆಕ್ಕದಾಗ.
ಹಾ ಹಾ.
ಮತ್ತ ಆಟ ಆಡ ಮಾಡ್ಯಾವ.
ಆಡ ಮಾಡ್ಯಾರ.
ಆಟಲು ಅಜ್ಜ ಅದ ಆಡ್ಸದ.
ಆಡ್ಸನ್ರಿ ಅಪ್ಪ, ನನ್ಗ ಅನ್ನಕ ಬರುದಿಲ್ಲ ಬಿಡ್ರಿ ಅಪ್ಪ ಗುರು.
ಹಾ ಹಾ ಹಾ.
ಸಾಲಿ ಆಗಿಲ್ಲ ಮೇಡಮ್.
ಇರ್ಲಿ ಇರ್ಲಿ ಇರ್ಲಿ. ಮತ್ತ ಈ ಹುಡುಗಿದೇನ್ ವಿಷಯ ಐತಿ?
ಏನ ನಿಮ್ ಕಡೆ ಅದ ಈ ಹುಡುಗಿದ ಒಂದ್ ಮೇಟಿಗೆ ಹಚ್ಬೇಕತ್ತ ನಿಮ್ಮ ತೆಕ ಇಲ್ಲಿ ಹೇಳ್ರಿ, ಗುಡ್ದಾಗ ಒಬ್ಬ ಸ್ವಾಮಿ ಬಂದಾನು.
ಹಾ ಹಾ.
ಮತ್ತ ಅವ ಚಲೋ ಮನುಷ್ಯ ಅದಾನು, ಎಲ್ಲಾ ಓದ್ಕೊಂಡವ ಅದಾನು.
ಹಾ ಹಾ.
ಅವ್ರ ಕಡೆ ಹೋಗಿ ಬರ್ರಿ ಅಂದ್ರ ನಿಮ್ಮ ಹುಡುಗಿದ ಏನಾರ ಏನ್ ಆಕೈತೆ ಅಂದ್ರಪ್ಪ.
ಹಿಂಗಂದಾರು.
ನನ್ನ ಕರ್ಕೊಂಬನ್ರಿ ಮತ್ ಪಾಪ ಅನ್ಸ್ಕೋತ ಬರಾತಿರ ಅವ್ರ.
ಹಾ, ಇರ್ಲಿ ಬಾಯ್ಲಿ ಶಿಷ್ಯ. ಏ ಶಿಷ್ಯ, ಹುಡುಗಿ ಈ ನಮ್ನಿ ಗಿಚ್ಚ ಐತಿ ಅಂದ್ರ ಇವ್ರ ಇನ್ನ ಇನ್ನ ಫುಲ್ ಗಿಚ್ಚ ಇರ್ಬೇಕತ್ಲ.
ಏ ಹಂಗ ಅನ್ಬೇಡ ಮಗನ, ಅಜ್ಜ ಕೂತಾನ, ಹಂಗ ಅನ್ಬೇಡ ಸ್ವಾಮಿ, ಮಾತು ಅಮೃತ ಬಿಡ್ತೀನಿ.
ಈ ಏನಾರ ಮಾಡಿ ನಾಳೆ ಹೋಗಿ ಅಕಿನೊಂದ್ ಕೈ ನೋಡೇ ಬರ್ನು ಅಂತನ.
ಬೇಡ ಮಗನ, ಹುಡುಗಿನ ಒಟ್ಟ ಏನ್ ಮಾಡ.
ಮೇಲ್ ಮೇಲ್. ಏ ಹುಡುಗಿ ಜಾತಕ ನೋಡ್ಬೇಕಾಕೈತಿ ಮುದ್ಕ.
ಹ್ಞೂ ರೀ.
ನೀನು ಹರಿದ ಕಾಲ ಫುಲ್ ಜಿಗದಾಡಿದಿ.
ಏ ಅದೇನ್ ಹೇಳಂಗಿಲ್ರಿ ಅಪ್ಪ.
ಬ್ಯಾತನಕ ನಿದ್ದೆ ಅದ ಮಾಡ್ತಿದ್ದೆ ಇಲ್ಲ?
ಏ ನಿದ್ದೇನ ಮಾಡ್ರ ಮತ್ತ ಏಳ್ ಹ್ಯಾಂಡ್ರನ್ ಕವರ್ ಮಾಡ್ಬೇಕಲ್ಲ, ಮಲ್ರಾಜನ್ಗತ್ಲೆ ಐತಿ ನಂದು ಅವತಾರ.
ಅಲಲಲಲಲಲಲಲ. ಏನು ಜೂನಿಯರ್ ವೀರಪ್ಪ ಅಣ್ಣ ಆಗ್ಯಾನ ಮಗ ಇವ.
ಹಾ, ಹೆಂಗ ನೋಡ್ರಲ್ಲ.
ಹಾ, ಗಾಲ್ ಪಾಲ್ ಅದಕ್ಕ ಒಳಗ್ ಹೋಗ್ಯಾವ ಅವನು.
ಪಾಪ ಚಿಂತೆ ಮಾಡೈತ್ರಿ.
ಚಿಂತೆ ಮಾಡಿಲ್ಲ ಮಗನ, ಬ್ಯಾತನಕ ನಿದ್ದೆ ಎತ್ತಿಲ್ಲ ಅವ್ನು. ಕೌಂದ್ ಎಟ್ ಹರ್ದಾವ ಯಾಂಬಲ್.
ಹೊರಗೆ ಹೋಗಿರ್ಬೇಕು ಅವ್ರು.
ಹಾ, ಮುದ್ಕ ಎಟ್ ಕೌಂದಿರ ಬದಲಾಯಿಸಿದಿ?
ಹೊರದು ರೊಕ್ಕ.
ಯಾವ ಹಿಸಾಬ್ ಇಲ್ಲ ರೀ ಮಹಾರಾಜ.
ಆ. ಏ, ಪಟ್ಟಿಗೆ ಬಂದೈತಿ, ಪಟ್ಟು ತಡಿದಿಲ್ಲ ಅವ್ನ ಕೈಯಾಗ.
ಪೆಟ್ಟಿಗೆ ಭಾಳ ಆಯ್ತದ. ತಡ್ ತಡಿಯಂಗಿಲ್ರಿ.
ಹಾ.
ತಡ್ ತಡಿಯಂಗಿಲ್ಲ ಮಗನ, ಹಿಂಗ್ ಮಾಡ. ಈಗ ಅವ್ರ ಪಾಪ ಅವ್ರದ್ದು ಅರ್ಜೆಂಟ್ ಐತಿ.
ಹ್ಮ್.
ಆ ಹುಡುಗಿದ ಏನಾರ ಮೇಟ್ಗೆ ಹಚ್ಚ.
ಹಾ, ಮೇಟಿಗೆ ಹಚ್ಚುನು. ಒಂದಿಟ ಹಾಕಿದ ಕೈ ಹಿಡಿದು ಬಹುಶಃ ನೋಡ್ಬೇಕಾಕತಿ. ಆಕಿದ ಒಂದಿಟ ಕುಂಡ್ಲಿ ತೆಗಿನು.
ಹಾ ಅಪ್ಪ.
ಏ ಬಾ ಪುಟ್ಟಿ ಚಿಕ್ಕ ಬಾ.
ಹೋಗ್ಯವ ಆಯ್ತು ಆಧಾರ ತಕ್.
ಸ್ವಾಮಿ ಕೆಲಸ ಮಾಡಿದ.
ಸುಮ್ಮಿರು ಮಗನ,
ಏಯ್
ಸುಮ್ಮಿರು. ಕೈ ತಾ ಪುಟ್ಟಿ.
मजा आया। और मैं ये जो
ಯಾಕೋ ಮಗನ?
ಮಗನ ಹಂಗ್ಯಾಕೋ ಈಗ ನನಗೆ ಸಟ್ ಮಾಡು.
मजा है हिंदुस्तान के हर व्यक्ति को देना चाहता हूं।
ಏ ನಿನ್ನ ಅವ್ನು ಒಳಗ್ ಬಂದಿದ್ದು ಅಲ್ಲ ಮಗನ, ನನ್ನ ಅವು ನಿನಗ್ ಹೊರಗ್ ಬಂದಿದ್ದು ಒಂದ್ ಯಾವ್ದಾರ ಹೇಳಿದ್ ಕೊಡ್ತಾನ. ಹಂಗ ಮಾಡಬಾರ್ದು ನೀ ನನ್ನ ಮ್ಯಾಗ ಹೊಚ್ಚಿಕಟ್ಟು ಮಗನ.
ಮಗನ ಮತ್ತೆ ಎಲ್ಲ ನೀನ ಮಾಡಕತ್ತಿರೋ ಆ ಸುಳ್ಳು ನಂಗೆ ಡಾವ್ ಹೋಗಿತ್ತಿ.
ಹ್ಮ್.
ಅಲ್ಲಿ ಹೊರಗೆ ಒಂದು ಬರೋಂಗಿಲ್ಲ ಬರೋ ಇಲ್ಲೆಲ್ಲ ನೀನ.
ಇಲ್ಲೋ ನಾ ಮಗನ ಎಷ್ಟು ಕಷ್ಟಪಟ್ಟೇನ್ ಗೊತ್ತೇನ?
ಮಾಡ್ಕೊರಪ್ಪ ಮಾಡ್ಕೊ, ನೀ ಮಾಡ್ಕೊ ಹೊರಗಿಂದ.
ನಿನಗ್ ಹೊರ ನೀ ಸಿಟ್ಟು ಮಾಡ್ಕೋಬೇಡ, ಹೊಟ್ಯಾಗ ಖಾರ ಕಲ್ಸ್ಕೋಬೇಡ ನೀ.
ಏ ನೀ ಸುಳ್ಳ ನೀ ಇದನ್ನ ಮಾಡ್ತೋ ನೀ ಬರೀ.
ಸುಮ್ಮಿರು. ಸುಮ್ಮಿರು ಮಗನ, ಮುದುಕ್ ನೋಡಾಕತೈತಿ ಅದ.
ಅದ ನೋಡಕ ನೋಡಕಂತಾರೆ ಇದನ್ನ ಮಾಡಿ.
ನೀ ನಾ ಇದನ್ನ ನೋಡ್ತಾನ, ನೀ ಏನ್ ಮಾಡಕ್ಕೆ ಆ ಕಾಲೇಜ್ ರಾಯಬಾಗ್.
ಹಾ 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 ಅಲ್ಲಿ.
ಹಾ, ಅದನ್ನ ನೋಡಿ ಬರು ನಾಳೆ ಹೋಗಿ.
ನೀ ಮಗನ ಮಾತು ಅದನ್ನಾರ.
ಹಾ, ಮಾಡ್ತಾನ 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 ಮಗನ.
ಭಾಳ ಹೆಚ್ಚಾಗ್ಬೇಡ ಮಗನ, ನೋಡಕತ್ತಾನು ಮಾಡ.
ನೀ ಒಟ್ಟ ಎಲ್ಲಿ ಗಪ್ಪ ಮಗನ, ನಾ ಎಲ್ಲ ವ್ಯವಸ್ಥೆ ಮಾಡ್ತಾನ ಗಪ್ಪ.
ಮಾಡ.
ಏಯ್ ಮಗನ.
रुको जरा, सबर करो.
ನೆಕ್ಕಾತಿಲ್ಲ ಮಗನ, ಕೈ ನೋಡಾತಾನೆ, ಅದು ಗೆರಿ ಕಾಣಬೇಕಲ್ಲ ಮಗನ ಅದ.
ಮಗನ, ಗಿರ ನೆಕ್ಕಾಕತ್ತೇನ?
ಗೆರ ನೆಕ್ಕಾತಿಲ್ಲ, ಗೆರಿ ಕಾಣುವತ್ತಾಗಿತ್ತ. ಹಿಂಗ್ ಮುಟ್ಟು ಕೊಟ್ಟಂದ್ರ ಇಲ್ಲಿ ಕಾಣ ಬಿಡ್ತೈತಿ ಮಗನ.
ಅದನ್ನ ಮಗನ ಮಟ್ಟ ನೆಕ್ಕೋತ್ ಕೂತಿ.
ಇಲ್ಲ ಗಪ್ಪು ಮಗನ.
वाह, क्या सीन है!
ಅಜ್ಜ ನೋಡಿ, ಮಾಯ ಅಜ್ಜ ನೋಡು, ಹುಡುಗಿ ಕೈಯಾಗ.
ಹಲೋ, ಏನ್ರಿ ಅಬ್ಬ ಅದರ?
ಏ, ಏನಿಲ್ಲ, ಆಕೆ ಜಾತಕ ನೋಡಾಕತ್ತೇನಿ.
ಜಾತಕ ಲೋಪ ನಿನ್ನ ಅಂತ ಹರಿಯದಾಗ ನಾ ಏಳ್ ಎಂಟ ತಗೊಂಡ್ ಗುಡ್ಡ ಗವಾರೆಲ್ಲ ತಿರ್ಗಾಡೇನಿ. ಮತ್ ನೀ ನಾನು ಮುಂದೆ ಈ ನಮೂನಿ ಮಾಡಕೈತಿ, ಎಂತ ಜಾತಕ ನೋಡ್ತಿ, ಎಂತ ಸ್ವಾಮಿ?
ಇಲ್ಲ ಗಪ್ಪ, ನಾ ನೋಡಾತ ಮಗನ, ಬಾರ ಇಲ್ಲಿ.
ಸುಡ್ಗಾಡ್ದಾಗ ಇದೀನಿ.
ಬಾರೋ ಮಗನ ಇಲ್ಲಿ. ಈ ಮುದುಕ ವಾಂಡ್ ಕಾಣ್ತೈತಿ ಮಗನ, ಈ ಮುದುಕ ತಗೊಂಡ್ ಹೊರಗೆ ಜಿಗಿನಿ.
ಮಗನ, ನೀ ಎಲ್ಲಾರ ಮತ್ ನೀ ಮತ್ ಹಚ್ಚಿದ ನನಗ ಪನಿ.
ಇಲ್ಲ ಗಪ್ಪ ಮಗನ, ನಾ ಅಂತದ್ ಏನ್ ಮಾಡುದಿಲ್ಲ. ಆ ಮುದುಕನ ಕರ್ಕೊಂಡ್ ನೀ ಹೊರಗೆ ಜಿಗಿ, ನಾ ಜಾತಕ ಕಳ್ದತ್ ಹೇಳ್ತಾನ ಅವ ಮಗ್ಗ.
ಮಗನ.
ಅವಂತ ಬಾಳ ವಾಂಡ್ ಕಾಣತಾನ, ಕರ್ಕೊಂಡ್ ಹೊರಗ್ ಹೋಗು.
ಟವಲ್ ಮ್ಯಾಗ.
ನಿನಗ ಎರಡು ನೈಂಟಿ ಎರಡು ನೈಂಟಿ ಹೇಳ್ತಾನ, ಹೋಗು ಮಗನ ನಿಂಗ.
ಮಗನ, ಟವಲ್ ಮ್ಯಾಗ ಕೂತದಿ, ಮತ್ ಏನಾರ ಮಾಡಿದ್ದಿ.
ಇಲ್ಲ ಗಪ್ಪು ಮಗನ, ಎಲ್ಲಿದು ಗಪ್ಪು ಗಪ್ಪು, ಕರ್ಕೊಂಡ್ ಹೋಗ್ ಮುದುಕನ.
ಸ್ವಾಮಿಗಳು.
ಅಜ್ಜ.
ಅಜ್ಜಪ್ಪ ನೋಡಿ.
ಏ ಮುದುಕ, ಈ ಹುಡುಗಿದ ಕುಂಡ್ಲಿ ತೆಗಿಬೇಕ. ಕುಂಡ್ಲಿ ತೆಗದ ಈಕಿದ ಕರ್ಮ ಕಳಿಬೇಕ. ಅದಕ್ಕ ಒಂದ್ ಜಾಗ ಒಂದ್ ಅಗಲ ಮಾಡಿ ನೀವು ಇಬ್ಬರು ಶಿಷ್ಯ ಈ ಮುದುಕನ ಕರ್ಕೊಂಡ ಹೊರಗ್ ಹೋಗ. ನಾನ ಕುಂಡ್ಲಿ ಇದನ್ನೆಲ್ಲ ವ್ಯವಸ್ಥೆ ಮಾಡ್ಕೋತಾನ.
ಆತ್ಲ, ಕರ್ಕೊಂಡ್ ಹೋಗ್ತಾನವನ.
ಹೋಗ್, ನೀ ಕರ್ಕೊಂಡ್ ಹೋಗು.
ಮತ್ತ ಸ್ವಾಮಿ, ನನಗ ಸಂಶಯ ಬರತ್ತೆ.
ಹಾ.
ನೀ ಕುಂಡ್ಲೆ ತೆಗಿತನ ಹೊರಗ್ ನಮ್ಮನ್ನ ಹತ್ಕೊಟ್ಟು ಮತ್ ಏನಾರ ಕೆತ್ತಿ ಮಾಡಿದಿ, ನೀನು ಹೆಡಕ ಮುರದ ಇಲ್ಲಿ ಗಿರ್ಯಾಗ ನಾವು ವಸ್ತು ಮಾಡ್ತಾನ.
ಏ ಇಲ್ಲ ಮಗನ, ಏನ್ ತಿಳ್ಕೊಬೇಡ, ನಾ ಎಲ್ಲ ಕರ್ಮ ಕಳ್ದಕ್ಕೆ ಸುದ್ದ ಮಾಡೋದೈತಿಲೋ, ಸುದ್ದ ಮಾಡ್ತಾನ ನಾ, ನೀ ತಲೆನೇ ಕೆಡ್ಸ್ಕೋಬೇಡ.
ಮತ್ ಏನ್ ನಮ್ಗಟ್ ಏನ್ ಇಲ್ರಿ ಅದು?
ಏ ಅಜ್ಜಾಗ ಒಂದ್ ನೈಂಟಿ ಓದ್ ಹಾಕಿ ಅವ್ನು ಅವ್ನ್ ಬೇಟ್ ಬೇಕಾಟ್ ಕುಡಿಸಿ ವ್ಯವಸ್ಥೆ ಮಾಡೋಗ ಅಜ್ಜಾಗ.
ಆಯ್ತಲ್ಲ, ಚಲೋ ಮಾಡಿದೆ ಪಾಪ. ನಡಿ ಓ ಸ್ವಾಮಿ, ಹಂಗ್ಯಾಕೋ?
ಪುಟ್ಟಿ, ನಾನ ಕುಂಡ್ಲಿ ತೆಗಿಬೇಕ. ಹಾ, ನೀ ಏನು ಮಾಡು, ಆ ಕಡೆ ಕಾಲು ಮಾಡಿ ಇಲ್ಲಿ ತಲೆ ತೊಡಿ ಮ್ಯಾಗ ತಲೆ ಇಟ್ಕೊಂಡು ಮನ್ಕೋಬೇಕು. ಹಾಂ, ನಾನು ಗಪ್ ಡ್ರೆಸ್ ತೆಗಿತೀನಿ ಮೊದಲು.
Oh my God! Wow! Oh my God!
ಹಂಗಾರ ನಡಿ, ಹಂಗಾರ ಒಂದ್ ರೌಂಡ್ ಜಾಕಿಂಗ್ ಮಾಡಿ ಬರ್ನು. ಅವ್ರ ಮಕ್ಳು ನಿಷೇಧಾಗ ಅದಾರು, ಒಂದ್ ರೌಂಡ್ ಜಾಕಿಂಗ್ ಮಾಡಿ ತಿರುಗಾಡಿ ಬರ್ನು ಬೈ. ಹಾಂ, ಹೇಳ.
ನಿಶಾತ್ ನಂಗ ನಿಮ್ಮ ಸ್ವಾಮಿ ಎಂತಾವ ಎಂತ ಕರ ಮತ್ತೆ ಕೈತಾನ ಅವ್ನ ಕರಿ ಹೊರಗ.
ಕರಿತಗಪ್ಪ, ನೋಡ್ತಗಪ್ಪ.
ಕರಿ ಬಿಡು ಸುಳ್ಳು ಮಗನ, ಕರಿ.
ಏ, ನೋಡ್ತಗಪ್ಪ, ಹೋಗಜ್ಜ, ಬಿಡ್ಬಿಡು. ಅಯ್ಯೋ.
ಅವನು ಹೆಡಕ್ ಮುರಿದು ಇಲ್ಲಿ ಹೊಳ್ಕವನ್ ವಾರಿ ಕಾಣಿಸ್ತಾನ.
ಏ ಅಜ್ಜ.
ನಿಮ್ಮನ್ನ ಒಟ್ಟ ಬಿಡದಲ್ಲ.
ಏ ಅಜ್ಜ, ಅವ್ನು ಸ್ವಾಮಿ ಹಿಂಗ್ ಮಾಡ್ತಾನ, ನನಗೆ ಹೆಂಗು? ಹೆಂಗು?
ನೀ ತುಡುಗ ಸೊಳ್ಳೆ ಮಗನ ಕರ್ಕೊಂಡ್ ಬಂದವ್ ನೀನ, ನಿನ್ನ ಅವನ್ ನಿನ್ನ ಕಡ್ದ ಬಿಡ್ತಾನ ಇಲ್ಲಿ.
ಏ ಕರ್ದಲ್ಲೋ ಮಾರ, ಅವ್ನು ಸ್ವಾಮಿ ಹಿಂಗ್ ಮಾಡ್ತಾನ, ನನಗೆ ಹೆಂಗ್ ಗೊತ್ತ?
ಸೊಳ್ಳೆ ಮಗನ ಇದನ್ನ ಮಾಡತ್ರಿ ಗುಡದವರ್ಯಾಗ.
ಏ ಅಜ್ಜ, ಗಪ್ಪ, ಹಂಗೆ ಮಾಡ್ಬೇಡ ಗಪ್ಪ, ಎಲ್ಲ ಮಾಡ್ನು ಗಪ್ಪ. ಅವ ಮತ್ತೆ ತೊಗೊಂಡು
ಏನ್ ಮಾಡ್ತಾರೋ ಮಕ್ಕಳ್ರೆ, ಇಂಥ ಗುಡ್ದಾಗ ಬಂದು ಇಂಥದ ಸೋಂಗ್ ಹಾಕ್ಯಾರಿ ನೀವು ಇಬ್ರು ಕ್ಯಾಮಿ ಡ್ರೆಸ್ ಹಾಕೊಂಡ.
ಏ ಅಜ್ಜ, ಅವ್ ತೊಗೊಂಡ್ ಹೋಗ, ನನಗೆ ಗೊತ್ತು. ಹಾಂ.
ನಿನ್ನ ಅವನ್ ನಿಂದ ಎಷ್ಟು ಮಂದಿನಾರಿ ಮೋಸ ಮಾಡಿದ್ವು ಸೊಳ್ಳೆ ಮಗನ.
ಏ ಏ ಅಜ್ಜ, ಇಲ್ಗಪ್ಪ, ನೋಡೋಣಗಪ್ಪ, ಎಲ್ಲಿಗ ನೋಡ್ಗಪ್ಪ, ನೋಡೋಣ ನೋಡೋಣಗಪ್ಪ.
ಆ ನೋಡ್ಕೋಗ್ ಬರೋಗ ಮಗನ, ಇರ್ಲೂರು ನಿಮ್ಮನ್ನ ಕಲ್ಲ ಹಚ್ತಾನೆ ಇಬ್ಬರಿಗೂ ಇಲ್ಲಿ.
ಏ ಇಲ್ಲ, ನೋಡ್ಗಪ್ಪ, ನೋಡು.
ಏ ನಮ್ಮ ಮಂದಿನ ಕರೆಸ್ತಾನ, ಒಟ್ಟ ಬಿಡುದಿಲ್ಲ ಮಗನ ನಾ ಇಲ್ಲಿ.
ಏ, ಅವ ಹಿಂಗೆ ಮಾಡ್ತಾನ, ನನಗೇನು ಗೊತ್ತೋಪ?
ಏ ಅವನು ಸ್ವಾಮಿನ ತಂದು ಕೊಡ್ತಕ ಒಟ್ಟ ಬಿಡುದಿಲ್ಲ ನಾ.
ಏ ಅಜ್ಜ, ಹುಡ್ಕ್ಯಾಡ್ನು ಬಾ, ಇಬ್ರು ಹುಡ್ಕ್ಯಾಡ್ನು.
ಏ ಹಂಗಾರ ನಡಿ, ಹುಡುಗಿ ಸಿಗುತ್ತಕ ನಿಮ್ಮನ್ನ ಒಟ್ಟ ಬಿಡುದಿಲ್ಲ ಮಕ್ಕಳ್ರನ.
ಬಾ, ಹುಡ್ಕ್ಯಾಡ್ನು ಬಾ. ಏ, ಅವ ಹಿಂಗೆ ಮಾಡ್ತಾನ, ನನಗೇನು ಗೊತ್ತೋಪ?
ಅದು ನನಗೇನು ಹೇಳ್ಬೇಡ ನೀ, ನಿಮ್ಮನ್ನ ಒಟ್ಟ ಬಿಡುದಿಲ್ಲ ನಾ.
ಎಲ್ಲಿ ಬಾ, ಹುಡ್ಕ್ಯಾಡ್ನು ಬಾ ಅಜ್ಜ, ಹುಡ್ಕ್ಯಾಡ್ನು ಬಾ ಬಾ.
ಕಳಿತನತ್ತ ಇಂಥ ಗುಡ್ದಾಗ ಕಂಟ್ಯಾಗ ತಂದು ನಮ್ಮನ್ನ ಮಗಳನ್ನ ಅವನ ಕೈಯಾಗ ಸಿಗಿಸಿ ನೀ 2 ದಿನ ಕಲ್ತದೋ ಬಾಡ್ಯಾ ನಮ್ಗನ ಇದನ್ನು.
ಏ ಅಜ್ಜ, ಮತ್ತು ಅವ ಅಜ್ಜ ಹಂಗೆ ಮಾಡ್ತಾನ, ನನಗೆ ಹೆಂಗೆ ಗೊತ್ತೇಳು?
ಅದು ನನಗೆ ಗೊತ್ತಿಲ್ಲ, ಅವನು ತಂದು ಕೊಡ್ತಕ ಮಗನ ನೀನು ಒಟ್ಟ ಬಿಡುದಿಲ್ಲ ಅವನ ನಿನ್ನ.
ಅಜ್ಜ, ಹಂಗೆ ಮಾಡ್ಬೇಡ ಅಜ್ಜ ಅವ.
ನೀ ಅದು ನನಗೆ ಹೇಳ್ಬೇಡ ನಂಗೆ, ನಮ್ಮ ಮಂದಿನೆಲ್ಲ ಕರೆಸ್ತಾನೆ ಈಗ.
ಏ, ಹಂಗೆ ಮಾಡ್ಬೇಡ ಅಜ್ಜ.
ಒಟ್ಟ ನಾ ಬಿಡುದಿಲ್ಲ ಮಗನ, ನೀ ಏನು ಹೇಳ್ರು ನಾ.
ಇಲ್ಲ ಇಲ್ಲ, ನಾ ಹುಡ್ಕ್ಯಾಡ್ನು ಬಾ, ಇಬ್ರು ಹುಡ್ಕ್ಯಾಡ್ನು ಬಾ.
ಆ ಸ್ವಾಮಿನ ತಂದು ಕೊಡ್ತಕ ಒಟ್ಟ ಬಿಡುದಿಲ್ಲ ನೀ.
ಹಾಂ, ಬಾ, ಹುಡ್ಕ್ಯಾಡ್ನು ಬಾ ಅಜ್ಜ, ಹುಡ್ಕ್ಯಾಡ್ನು ಬಾ, ಸಮಾನ ತಗೋ.
ನೋಡ, ಈ ಸುಂದರವಾದ ಪ್ರಪಂಚದೊಳಗೆ ಹೊಸ ಹೊಸ ಜಗತ್ತನ್ನು ಸೃಷ್ಟಿ ಮಾಡೋಣ ನಾವಿಬ್ರು ಕೂಡಿ. ನಿನ್ನ ಪ್ರೀತಿ ಮಾಡಿ ನಾನ ಧನ್ಯ. ನನ್ನ ಪ್ರೀತಿ ಫ್ರೀ ಬರ್ಡಾಗ ಆರಾಮ್ ಇರ್ನು. ಹಕ್ಕಿಗಳು ಯಾರು ಹೇಳ್ತಾವಲ್ಲ, ಆ ಹಕ್ಕಿಗಳ ಥರ ಇರ್ನು. ನೋಡ, ಅವ್ನು ಅವನ ಹಡ್ಡಿ ಜಗತ್ತು ನೋಡಿದೆಲ್ಲ ಎಲ್ಲ ವಿಶಾಲವಾದ ಪ್ರಪಂಚ. ಈಗ ಹೋಗುನು. ಇಲ್ಲಿದ್ರ ನಿಮ್ಮ ಅಪ್ಪ ನಮ್ಮನ್ನ ಕಾಡ್ತಾನ. ಅವ್ರು ಹುಡುಕ್ಯಾಡ್ರೆ ಹುಡುಕ್ಯಾಡ್ಬೋದು. ಇಲ್ಲಿಂದ ಬಿಟ್ಟ ಇನ್ನು ಎಲ್ಲಾರು ದೂರ ಹೋಗಿ ಅಗದಿ ಆರಾಮ್ ಲೈಫ್ ಸೆಟ್ ಮಾಡ್ಕೊಂಡು. ಹಾಂ, ಒಂದು ಅರ್ಧ ಎಕರೆ ಹೊಲ ಐತಿ, ಅದನ್ನ ಮಾರಿ ಲೈಫ್ ಸೆಟ್ ಮಾಡ್ಕೊಂಡ್ಬಿಡ್ನು. ಏನಂತಿ? ಹಾಂ, ಬಾ ಹೋಗುನು.
ಹಿಂಗ್ಯಾಕ್ ಕೂತಿ ಓಜ, ಹಿಂಗ್ಯಾಕ್ ಕೂತೆ? ಕೈ ತೆಗಿ, ಇದ್ಯಾಕ ಹಿಂಗ್ಯಾಕ?
ಏನ್? ಏನು ಮಾಡೋದು ಮತ್ತು, ಮೋಸ ಮಾಡಿಟ್ಟೋಪ ಮರನ ನೀ.
ಇನ್ನೇನು ಆಗೋದಾಗೈತಿ, ಎಲ್ಲ ಸುತ್ತ ಆದುವ. ಇನ್ನೇನು ಎಲ್ಲ ಬಗ್ಗಿನೂ ಹೊರ್ದೈತಿ. ಅನ್ನ ಹಳಸಾಕ ನಾಯಿ ಹಸ್ಯಾಕ ಆಗೈತಿ. ಇನ್ನೇನೈತಿ, ಮಗಳಂತೂ ಮೆಟ್ಟಿಗೆ ಇಟ್ಟಾಳ. ಹಾಂ, ಮಗಳಂತೂ ಮೆಟ್ಟಿಗೆ ಇಟ್ಟಾಳು. ನಾನು ಹಿಡಿತೀನಿಲ್ಲ ಏನು?
ಎಲ್ಲಿ ನಡ್ತೀನಿ?
ಏ ಹೋಗಲ್ಲ ಮತ್ತೆ, ಎಲ್ಲ ಎಲ್ಲ ಬಗೆ ಹರಿದೈತಿ ಮತ್ತೆ ಇನ್ನೇನು ಮಾಡೋ?
ಏ, ನಿನ್ನ ಬಿಡುದಿಲ್ಲ ನಾ.
ಏ.
ಒಟ್ಟ ಬಿಡುದಿಲ್ಲ ನಾ ಇಲ್ಲಿ.
ಹಂಗೆ ಮಾಡಬೇಡ.
ಮಗಳನ್ನ ತಂದು ಇಲ್ಲಿ ಕೊಡ್ತಕ ನೀನು ಒಟ್ಟ ಎಲ್ಲಿ ಬಿಡುದಿಲ್ಲ ನಾ.
ಮಗಳ ಸಿಗುದಿಲ್ಲ. ಇನ್ನೇನು ತಲೆ ಕೆಡ್ಸ್ಕೋಬೇಡ. ಅವ ಆಕೆಂತೂ ಹೋಗ್ಯಾಳು. ಏನೈತಿ, ನಿಮ್ಮ ಮ್ಯಾಚ್ ಚಾಕ್ರಿ ಬಿಡ್ತಾನೆ. ನೀನು ಐತಿ ಸಾಲಿ ಹೋಗ್ಕಾಳ, ಆಕೆ ಕರ್ಕೊಂಬರ್ದ ಬರ್ದ ಮಾಡ್ತಾನ, ಅಟ್ಟಾರ ಮಾಡ್ತಾನೆ.
ಮತ್ತೆ ಅದನ್ನ ಹೇಳತ್ತೆ ಮಗನ ನೀ.
ಏ ಅಕ್ಕಿ ಮಗಳ, ಹಂಗ್ಯಾಕೋ, ಹಂಗ್ಯಾಕ?
ಮತ್ತೆ ಅದನ್ನ.
ಏ ಇಲ್ಲ, ಏ ಬೇಡ, ಏನು ಬೇಡ, ನಾನು ನಡೀತೀನಿ.
No, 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 no.